ತುಂಬಾ ಜನರಿಗೆ ಗೊತ್ತಿಲ್ಲ, ಜಯಂತ್ ಮತ್ತು ವೆಂಕಿ ಅಂದ್ರೆ Lakshmi nivasa ದ ಜಾನ್ವಿ ಅವರ ಅಣ್ಣ, ಅವರಿಬ್ಬರಿಗೂ ಕೂಡ ಏನೋ ನಂಟಿದೆ. ವೆಂಕಿಯ ಮೂಲತಃ ನಿಜವಾದ ಹೆಸರು ಅರ್ಜುನ್ ಅಂತ ಮೊದಲಿಗೆ ಮಾತು ಬರ್ತಾ ಇತ್ತು, ಅನಂತರದಲ್ಲಿ ಮಾತು ನಿಂತೋಗುತ್ತೆ. ಅದಕ್ಕೆ ಕಾರಣ ಯಾರಿರ್ಬೋದು? ಸೊ ಈ ಒಂದು ವಿಚಾರ ಬಹಳಷ್ಟು ಜನರಿಗೆ ಕೂಡ ಕುತೂಹಲವನ್ನ ಮೂಡಿಸಿದೆ. ಹೌದು, ಮುಂಚೆ ಮಾತು ಬರ್ತಾ ಇತ್ತು ವೆಂಕಿ ಅಲಿಯಾಸ್ ಅರ್ಜುನ್ ಅವರಿಗೆ. ಅದರಿಂದಾಗಿ ಏನೋ ಒಂದು ಸಮಸ್ಯೆಯಿಂದ ಸಿಲುಕಿಕೊಂಡಿರ್ತಾರೆ ವೆಂಕಿ. ಅದಕ್ಕೆ ಒಂದು ಮುಖ್ಯ ಕಾರಣ ಜಯಂತ್ ಆಗಿದ್ರು ಆಗಿರ್ಬೋದು, ಏನಾದ್ರೂ ಒಂದು ಗುಟ್ಟು, ಈ ಸೀಕ್ರೆಟ್ಸ್ ಇದ್ರೂ ಇರ್ಬೋದು. ಸೊ ಇದೀಗ ಹಳೆಯ ನೆನಪುಗಳು ಜಯಂತ್ಗೆ ಮರುಕಳಿಸುತ್ತಿದೆ. ಅಂದ್ರೆ ವೆಂಕಿಯ ಜೊತೆಗಿದ್ದಂತ ಒಂದು ಹಳೆಯ ನೆನಪುಗಳು. ಎಸ್ ಹೌದು, ಜಯಂತ್ ಮತ್ತು ವೆಂಕಿ ಮುಂಚೆ ಫ್ರೆಂಡ್ಸ್ ಆಗಿರ್ತಾರೆ. ಏನೋ ಒಂದು ಫ್ಲಾಶ್ ಬ್ಯಾಕ್ ಇರುತ್ತೆ, ಅದನ್ನ ಈಗ ಸ್ವಲ್ಪ ಕ್ಲೂ ಮೂಲಕ ರಿವೀಲ್ ಮಾಡ್ತಾ ಇದ್ದಾರೆ. ಜಯಂತ್ ನಿಜಕ್ಕೂ ಕೂಡ ಹೀರೋ ಅಲ್ಲ ವಿಲನ್ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಮಾತು ನಿಲ್ಲಲು ಜಯಂತ್ ಕಾರಣ ಇದ್ರೂ ಇರ್ಬೋದು. ಸಾಕಷ್ಟು ಬದಲಾವಣೆಗಳು, ಟ್ವಿಸ್ಟ್ಗಳು ಕೂಡ ಮುಂದಿನ ದಿನಗಳಲ್ಲಿ ಬರಲಿದೆ. ಈಗೆಲ್ಲ ಹಳೆ ನೆನಪುಗಳು ಬಂದ ತಕ್ಷಣ ಅವನ ಒಂದು ಮುಖ, ಅಂದ್ರೆ ಜಯಂತ್ನ ಮುಖ ಒಂದು ರೀತಿಯಲ್ಲಿ ಬದಲಾವಣೆಗಳಾಗೋಗ್ಬಿಡುತ್ತೆ. ವೆಂಕಿ ಆಗ ಕಣ್ಮುಂದೆ ಬರ್ತಾ ಇರ್ತಾನೆ, ಮಾತನಾಡಿದಂತೆ ಆ ಜಯಂತ್ಗೆ ಫೀಲ್ ಆಗುತ್ತೆ. ಆದ್ರೆ ಈಗ ಸದ್ಯಕ್ಕೆ ಬಹಳಷ್ಟು ರೀತಿಯಲ್ಲಿ ಅಂದ್ರೆ ವೆಂಕಿಗೆ ಮಾತು ಬರೋದಿಲ್ಲ. ಬಹುಶಃ ಮಾತು ಬಂದ್ರು ನಾಟಕ ಏನಾದ್ರು ಮಾಡ್ತಾ ಇದ್ದಾನ ವೆಂಕಿ, ಸೇಡನ್ನ ತೀರ್ಸ್ಕೋತಾನ ವೆಂಕಿ, ಏನಾಗಿರ್ಬೋದು ಇಬ್ಬರ ನಡುವೆ, ಏನ್ ಗಲಾಟೆ ಆಗಿರ್ಬೋದು ಏನೋ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಸೂಪರ್ ಆಗಿರುವಂತಹ ಟ್ವಿಸ್ಟ್ ಅಂತ ಹೇಳ್ಬೋದು. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ, ತುಂಬಾ ಜನಕ್ಕೆ ಗೊತ್ತೇ ಇರಲಿಲ್ಲ. ಇವಾಗ ಗೊತ್ತಾಗಿದ್ದು ವೆಂಕಿ ಮತ್ತು ಜಯಂತ್ ಇಬ್ರು ಕೂಡ ಮುಂಚೆ ಫ್ರೆಂಡ್ಸ್ ಆಗಿರ್ತಾರೆ, ಏನೋ ಒಂದು ದುಶ್ಮನ್ ಆಗಿರುತ್ತೆ, ಮನಸ್ತಾಪ ಆಗಿರುತ್ತೆ, ಜಗಳ ಆಗಿರುತ್ತೆ ಅಂತ ಈಗ ಗೊತ್ತಾಗ್ತದೆ. ಸ್ವಲ್ಪ ಸ್ವಲ್ಪ ಕ್ಲೂ ಅನ್ನು ಕೂಡ ಬಿಟ್ಕೊಡ್ತಾ ಇದ್ದಾರೆ.